ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಇವರ ವತಿಯಿಂದ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಬಳಿಕ ರಾಜ್ಯಾಧ್ಯಕ್ಷರಾದ ಕೃಷ್ಣೇಗೌಡ ಇಂಗಲಗುಪ್ಪೆ ಅವರು ಮಾತನಾಡಿ, ನಾಡ ಹಬ್ಬ ದಸರಾ ಹಬ್ಬಕ್ಕೆ ಕಪ್ಪು ಚುಕ್ಕೆ ಇಡುವಂತೆ ಕೃಷ್ಣರಾಜ ಜಲಾಶಯದ ಹಿನ್ನೀರು ಮೀನಾಕ್ಷಿ ಪುರದ ಬಳಿ ರೇವ್ ಪಾರ್ಟಿ ನಡೆದಿದ್ದು ತನಿಖೆಗೆ ಆದೇಶಿಸಬೇಕೆಂದು ಒತ್ತಾಯಿಸಿದರು.
ಬಾಯಿಗಳು ನಡೆದಿರುವಂಥ ಒಂದು ಕಾರ್ಯಕ್ರಮ ಕೂಡಲೇ ಸರ್ಕಾರ ಜಿಲ್ಲಾಡಳಿತ ಯಾರು ತಪ್ಪಿತಸ್ಥರವ್ರೆ, ಪೊಲೀಸ್ ಇಲಾಖೆ ಇರ್ಬೋದು, ಅಬಕಾರಿಯವರು ಇರ್ಬೋದು, ಕೂಡಲೇ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಾವು ಚರ್ಚೆ ಮಾಡಿ ಕೂಡಲೇ ನಾಳೆ ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ ಇವತ್ತು ನಾಳೆ ಒಳಗಡೆ ಅಧಿಕಾರಿಗಳನ್ನ ಅಮಾನತು ಮಾಡಿ ತನಿಖೆ ಮಾಡಲಿಲ್ಲ ಅಂತಂದ್ರೆ ನಾವೇನ್ ಮಾಡಬೇಕು ಅಂತ ಈ ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ತೋರಿಸ್ಬೇಕಾಗಿ ಬರ್ತದೆ. ಒಂಚೂರು ಕಿಮ್ಮತ್ತಿದ್ರೆ ಈ ರಾಜ್ಯದ ಮೇಲೆ, ಈ ಜನತೆ ಮೇಲೆ ಕಿಮ್ಮತ್ತಿದ್ರೆ, ಕಿಮ್ಮತ್ತನ್ನು ಕಾಸಿನ ಬೆಲೆ ಇದ್ರೆ ಕೂಡಲೇ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಇದರಿಂದ ಯಾರವ್ರೆ ಆ ಜಾಲವನ್ನು ಹುಡುಕಿ ಬಲಿ ಹಾಕ್ಬೇಕು. ಅತಿ ಮಟ್ಕ ಜೂಜು ದಂಧೆ ಮೈಸೂರಿನಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ. ಎಲೆಕೋಸು, ಕೆಸಿನೋ ಏನ್ ಏನ್ ಮಾಡ್ತಾ ಇದ್ರೆ? ಇಂಟೆಲಿಜೆನ್ಸ್ ರಿಪೋರ್ಟ್ ಏನ್ ಮಾಡ್ತಾ ಇದೆ? ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇದೆ? ರೋಡ್ಗೊಂದು ತ್ರೀ ಕಾರ್ಡ್ಸ್ ಆಡಿಸ್ತಾರೆ, ಪೋಸ್ಟ್ನಲ್ಲಿ ಆಡಿಸ್ತಾರೆ, ಮಟ್ಕ ಆಡಿಸ್ತಾರೆ. ಈಗಾಗಲೇ ಇದೆಲ್ಲ ಮಾಡಿ ರೈತರು ಸಾಲ ಮಾಡ್ಕೊಂಡು, ಕೆಲವು ರೈತರ ಮಕ್ಕಳು ಸಾಲ ಮಾಡ್ಕೊಂಡು ಜೂಜಾಡಿ ಆತ್ಮಹತ್ಯೆ ಆಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ? ಈ ಸರ್ಕಾರ ತಡೆಯೋದಕ್ಕೆ ವಿಫಲ ಆಗ್ತಾ ಇದೆ. ಈ ಕೂಡಲೇ ರೇವ್ ಪಾರ್ಟಿ ಹಿಂದೆ ಯಾರ್ಯಾರು ಅವ್ರೆ ಅವ್ರು ಕೂಡಲೇ ಅರೆಸ್ಟ್ ಮಾಡಬೇಕು. ಅವರೆಷ್ಟೇ ಪ್ರಭಾವಿ ಆದರೂ ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ. ಯಾಕೆ ಈ ಸಮಾಜ ಏನಾಗಿದೆ? ಈಗ ಹಿಂದೆ ಎಲ್ಲ ಸಿನಿಮಾ ನಟನಟರು ದ್ರವ್ಯ ವಸ್ತು ಬಳಸಿ ಜೈಲಿಗೆಲ್ಲ ಹೋಗಿ ಬಂದಿರೋದು ನಮಗೆಲ್ಲ ಗೊತ್ತಿದೆ. ಈಗಾಗಲೇ ಈ ಸರ್ಕಾರಗಳ ಕಡೆಯಿಂದ ಎಲ್ಲ ಮಟ್ಟ ಆಗಿದ್ದೀವಿ ಅಂತ ಹೇಳ್ತದೆ. ಆ ಭಾಗದ ಅಕ್ಕಪಕ್ಕದ ಜಮೀನು ರೈತರು ಅಲ್ಲಿ ಓಡಾಡೋದು ಬೇಡವಾ? ಅಲ್ಲಿ ಕೆಲವು ಹೆಣ್ಣು ಮಕ್ಕಳು ಕೂಡ ಪಾರ್ಟಿನಲ್ಲಿ ಭಾಗವಹಿಸಿದ್ದಾರೆ. ಏನಾದರೂ ಸ್ವಲ್ಪ ವ್ಯತ್ಯಾಸ ಆಗಿದ್ರೆ, ಅತ್ಯಾಚಾರ ಮತ್ತೊಂದು ಮಗದೊಂದು ಆಗಿದ್ರೆ ಯಾರು ಹೊಣೆ? ಇದಕ್ಕೆ ಯಾರು ಹೊಣೆ? ಈ ಹಿಂದೆ ರೇಪ್ ಆಗಿದ್ದಂಥ ಸಂದರ್ಭ ತಮಗೆಲ್ಲ ಗೊತ್ತಿದೆ.